Welcome back. Assistant professor ಪರೀಕ್ಷೆಯಲ್ಲೂ ಅಕ್ರಮದ ಶಂಕೆ ವ್ಯಕ್ತವಾಗ್ತಾ ಇದೆ. ನಿರ್ದಿಷ್ಟ ಪತ್ರಿಕೆಯ ಪ್ರಶ್ನೆಗಳು ಲೀಕ್ ಆಗಿದೆ ಅನ್ನೋ ಸಂಶಯಗಳು ವ್ಯಕ್ತವಾಗ್ತಿದೆ. ಎಲ್ಲವೂ ಅಲ್ಲ, ಕೆಲವೊಂದು ಅಂದ್ರೆ ನಿರ್ದಿಷ್ಟ ಪ್ರಶ್ನೆಗಳು ಲೀಕ್ ಆಗಿದೆ ಅಂತ ಸಂಶಯಗಳಿರೋದು. ಪರೀಕ್ಷೆಗೂ ಮೊದಲೇ ಲೀಕ್ ಆಗಿತ್ತಂತೆ ಭೂಗೋಳಶಾಸ್ತ್ರದ ಪೇಪರ್. ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಯಲ್ಲೂ ಕೂಡ ಆ ಪರೀಕ್ಷೆ ಬರೆಯುವಾಗ ಅಕ್ರಮ ನಡೆದಿರಬಹುದು ಅಂತ ಸಂಶಯ ಇದೆ. ಹದಿನೆಂಟಕ್ಕೂ ಹೆಚ್ಚು ಪ್ರಶ್ನೆಗಳು ಲೀಕ್ ಆಗಿತ್ತಂತೆ. ವಾಟ್ಸ್ಆಪ್ನಲ್ಲಿ ಆ ಪ್ರಶ್ನೆಗಳು ಹರಿದಾಡ್ತಾ ಇವೆ. ಮಲ್ಲೇಶ್ವರಂ ಠಾಣೆಗೆ ಕೆಇಎ ಈ ಬಗ್ಗೆ ದೂರನ್ನ ಕೊಟ್ಟಿದೆ. ಸಾವಿರದ ಇನ್ನೂರ ನಲವತ್ತೆರಡು ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ಗಳಿಗೆ ನೋಟಿಫಿಕೇಶನ್ ಅನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿತ್ತು. ಕಳೆದ ತಿಂಗಳು ಅಂದ್ರೆ ಮಾರ್ಚ್ನಲ್ಲಿ ಹನ್ನೆರಡರಿಂದ ಹದಿನೈದರವರೆಗೆ ಪರೀಕ್ಷೆ ನಡೆದಿತ್ತು. ಆದ್ರೆ ಪರೀಕ್ಷೆಗೂ ಮೊದಲೇ ಭೂಗೋಳಶಾಸ್ತ್ರದ ಪೇಪರ್ ಲೀಕ್ ಆಗಿತ್ತು. ಆ ಇಡೀ ಪೇಪರೇ ಅಲ್ಲ, ಅದರಲ್ಲಿ ಕೆಲವೊಂದು ಪ್ರಶ್ನೆಗಳು ಲೀಕ್ ಆಗಿತ್ತು. ಸುಮಾರೊಂದು ಹದಿನೆಂಟಕ್ಕೂ ಹೆಚ್ಚು ಪ್ರಶ್ನೆಗಳು ಲೀಕ್ ಆಗಿತ್ತು ಅಂತ ಈಗ ಇನ್ಫಾರ್ಮೇಶನ್ ಸಿಕ್ಕಿದೆ. ಎಕ್ಸಾಮ್ಗೂ ಮುಂಚೆನೆ ಅದು ಲೀಕ್ ಆಗಿತ್ತಂತೆ. ಸದ್ಯಕ್ಕೆ ಆ ಬಗ್ಗೆ ಸಂಶಯಗಳು ಇರೋದ್ರಿಂದ ಆ ಬಗ್ಗೆ ತನಿಖೆ ಆಗ್ಬೇಕು ಅಂತ ಕೆಇಎ ಈಗ ಒಂದು ದೂರನ್ನ ಕೊಟ್ಟಿದೆ. ನಿರ್ದಿಷ್ಟ ಪತ್ರಿಕೆಯ ಪ್ರಶ್ನೆಗಳು ಲೀಕ್ ಆಗಿದೆ ಅಂತ ಸಂಶಯಗಳು ವ್ಯಕ್ತವಾಗಿದೆ. ಪರೀಕ್ಷೆಗೂ ಮುಂಚೆನೆ ಅದು ಲೀಕ್ ಆಗಿತ್ತು, ಅದರಲ್ಲೂ ಭೂಗೋಳಶಾಸ್ತ್ರ ಪ್ರಶ್ನೆಗಳು ಲೀಕ್ ಆಗಿತ್ತು ಅಂತ ಹೇಳ್ಬಿಟ್ಟು ಸಂಶಯಗಳಿದೆ. ಅಸಿಸ್ಟೆಂಟ್ ಪ್ರೊಫೆಸರ್ ಪರೀಕ್ಷೆಯಲ್ಲೂ ಕೂಡ ಅಕ್ರಮ ನಡೆದಿರುವಂತಹ ಸಂಶಯಗಳು ವ್ಯಕ್ತವಾಗ್ತಾ ಇದೆ. ನಿರ್ದಿಷ್ಟ ಪತ್ರಿಕೆಯ ಪ್ರಶ್ನೆಗಳು ಲೀಕ್ ಆಗಿದೆ ಅಂತ ಸಂಶಯಗಳಿದೆ. ಯಾಕಂದ್ರೆ ಎಕ್ಸಾಮ್ಗೂ ಮುಂಚೆನೆ ಭೂಗೋಳಶಾಸ್ತ್ರದ ಪೇಪರ್ ಲೀಕ್ ಆಗಿತ್ತು. ಆ ಪೇಪರ್ನಲ್ಲಿದ್ದಂತ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಪ್ರಶ್ನೆಗಳು ಇಂಥದ್ದೇ ಅಟೆಂಡ್ ಮಾಡ್ಬೇಕಾಗುತ್ತೆ, ಫೇಸ್ ಮಾಡ್ಬೇಕಾಗುತ್ತೆ ಅಭ್ಯರ್ಥಿಗಳು ಅಂತ ಹೇಳ್ಬಿಟ್ಟು ಪ್ರಶ್ನೆಗಳು ಲೀಕ್ ಆಗಿತ್ತಂತೆ. ಹಾ, ಇದು ತೋರಿಸ್ತಾ ಇದೀವಿ ನೋಡಿ, ಈ ತರ ಒಂದಿಷ್ಟು ಪ್ರಶ್ನೆಗಳು ಮತ್ತು ಅದಕ್ಕೆ ಏನು ಉತ್ತರ ಬರೀಬೇಕು ಅದೆಲ್ಲವೂ ಕೂಡ ಮೊದಲೇ ಲೀಕ್ ಆಗಿತ್ತಂತೆ. ಇದನ್ನ ನೋಡ್ಕೊಂಡು ಹೋಗಿ ಸುಮಾರು ಜನ ಎಕ್ಸಾಮ್ ಎಲ್ಲ ಈಗ ಬರೆದಿದ್ದಾರೆ. ಬಟ್ ವಾಟ್ಸ್ಆ್ಯಪ್ ನಲ್ಲಿ ಈ ಪ್ರಶ್ನೆಗಳೀಗ ಹರಿದಾಡ್ತಾ ಇದೆ. ಭೂಗೋಳಶಾಸ್ತ್ರದ ಕ್ವೆಶ್ಚನ್ ಪೇಪರ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಕರೆದಾಗ ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೋಸ್ಕರ ಕರೆದಂತ ಟೈಮ್ನಲ್ಲಿ ಭೂಗೋಳಶಾಸ್ತ್ರದ ಈ ತರ ಲೀಕ್ ಆಗಿದೆ ಅಂತ ಹೇಳ್ಬಿಟ್ಟು ವಾಟ್ಸ್ಆ್ಯಪ್ನಲ್ಲಿ ಈಗ ಹರಿದಾಡ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಈಗ ತನಿಖೆ ಆಗ್ಬೇಕು ಅಂತ ಕೆಇಎ ಒಂದು ದೂರನ್ನ ಕೊಟ್ಟಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಈಗ ಪಿ ಎಸ್ ಐ ಪರೀಕ್ಷೆ ಅಕ್ರಮ ಆಗಿದೆ ಅಂತ ಶುರುವಾಯ್ತು, ಬಟ್ ಈಗ ಬೇರೆ ಬೇರೆ ಎಕ್ಸಾಮ್ಗಳಲ್ಲೂ ಇದು ಆಗಿದೆ ಅನ್ನುವಂತ ಒಂದು ಪೂರಕ ಸಾಕ್ಷಿಗಳು, ವಿಡಿಯೋಗಳು, ಆಡಿಯೋಗಳೆಲ್ಲ ಲಭ್ಯವಾಗ್ತಾ ಇದೆ. ಸೊ ಈ ವಾಟ್ಸ್ಆಪ್ ನಲ್ಲಿ ಏನೀಗ ಹರಿದಾಡ್ತಾ ಇದೆ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಎಕ್ಸಾಮ್ ನಲ್ಲಿ ಗೋಲ್ಮಾಲ್ ಆಗಿದೆ ಅಂತ, ಸೊ ಇದ್ರ ಬಗ್ಗೆ ದೂರಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ?
ಆ ಶರ್ಮಿತಾ, ಏನು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಆದ ನಂತರ ಈಗ ಮತ್ತೊಂದು ಎಕ್ಸಾಮ್ ನಲ್ಲೂ ಸಹ ಒಂದು ಅಕ್ರಮ ಆಗಿದೆ ಅಂತ ಹೇಳಿ ಒಂದು ದೂರನ್ನ ಕೊಟ್ಟಿರುವಂತದ್ದು. ಅದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಏನ್ ನಡೆದಿತ್ತು, ಆ ಒಂದು ಎಕ್ಸಾಮ್ ನಲ್ಲೂ ಸಹ ಒಂದು ಕೆಲವು ಅಕ್ರಮ ಆಗಿದೆ ಅಂತ ಹೇಳಿ ಒಂದು ಇಲಾಖೆ ಅಧಿಕಾರಿಗಳಿಗೆ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ನಲ್ಲಿ ಒಂದು ಭೂಗೋಳ ಪತ್ರಿಕೆ ಪತ್ರಿಕೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು ಹದಿನೆಂಟು ಪ್ರಶ್ನೆ ಕ್ವಶನ್ಗಳು ಒಂದು ವಾಟ್ಸ್ಆಪ್ ನಲ್ಲಿ ಹರಿದಾಡಿದೆ ಅಂತ ಹೇಳಿ ಈಗ ಇಲ್ಲ ಕೆ ಇ ಏನು ಎಕ್ಸಾಮ್ ಕಂಡಕ್ಟ್ ಮಾಡಿತ್ತು ಅವರೀಗ ಮಲ್ಲೇಶ್ವರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರುವಂತದ್ದು. ಕೆಲವು ಅಭ್ಯರ್ಥಿಗಳ ಮೊಬೈಲ್ ನಲ್ಲಿ ಒಂದು ಕೆಲವು ಸುಮಾರು ಹದಿನೆಂಟು ಪ್ರಶ್ನೆಗಳು ಹರಿದಾಡ್ತಿದೆ. ಆ ಪ್ರಶ್ನೆಗಳು ಎಲ್ಲಿಂದ ಬಂತು ಮತ್ತೆ ಯಾರಿಂದ ಅದು ಸೋರಿಕೆ ಆಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ಈಗ ಮಲ್ಲೇಶ್ವರಂ ಪೊಲೀಸರಿಗೆ ಒಂದು ದೂರನ್ನ ಸಹ ಕೊಟ್ಟಿದ್ದಾರೆ. ಮತ್ತೆ ಅದರಲ್ಲಿ ಕೆಲವು ಕ್ವಶನ್ಸ್ ಅನ್ನು ಸಹ ಮಾರ್ಕ್ ಮಾಡಿರೋದು ಮತ್ತೆ ಏನು ಆ ಒಂದು ಸ್ಕ್ರೀನ್ ಶಾಟ್ಸ್ ಏನಿದೆ ಅದನ್ನು ಸಹ ನೋಡಬಹುದು. ಏನು ಒಂದು ಕಳೆದ ನವೆಂಬರ್ದಲ್ಲಿ ಒಂದು ಎಕ್ಸಾಮ್ ನಡೆದಿತ್ತು. ಆನಂತರ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೆಲವು ಅಭ್ಯರ್ಥಿಗಳು ಸಹ ಒಂದು ಅಬ್ಜೆಕ್ಷನ್ ಫೈಲ್ ಮಾಡಿ ಈ ರೀತಿ ಹೊರಗಡೆ ಒಂದು ಒಂದು ಹೊರಗಡೆ ಒಂದು ಪ್ರಶ್ನೆಗಳು ಲೀಕ್ ಆಗಿದೆ ಮತ್ತೆ ಹರಿದಾಡ್ತಿದೆ ಅಂತ ಹೇಳಿ ಒಂದು ಕೆ ಎಗೆ ಒಂದು ದೂರನ್ನು ಕೊಡ್ತಾರೆ. ನಂತರ ಅದನ್ನ ಪರಿಶೀಲನೆ ನಡೆಸಿದಂತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ ಮಾಡಬೇಕು, ಅದೆಲ್ಲ ಎಲ್ಲಿಂದ ಬಂತು ಮತ್ತೆ ಯಾರದನ್ನ ಲೀಕ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ಸಹ ದಾಖಲು ಮಾಡಿದ್ದಾರೆ.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
Sharmita.
ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.